ಆ ರೀತಿಯ ಒಂದು ಹಿಸ್ಟ್ರಿಯನ್ನ ಅವರು ಹಿಸ್ಟ್ರಿ ಶೀಟ್ ಅನ್ನ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಹೀಗಾಗಿ ಶಿವರಾಜ್ ಬರ್ತಾರೆ ಅಂದ್ರೆ ನಮ್ಮ ರೋಡಲ್ಲಿರುವಂತಹ ಆಫೀಸರ್ಸ್ ಇರ್ಬೋದು, ದೊಡ್ಡ ದೊಡ್ಡ ವ್ಯಕ್ತಿಗಳಿರ್ಬೋದು, ಎಲ್ಲರೂ ಕೂಡ ಇರೆಸ್ಪೆಕ್ಟಿವ್ ಆಫ್ ಕಮ್ಯುನಿಟಿ ಎಲ್ಲ ಬಂದು ಶಿವರಾಜ್ ಬಂದಿದ್ದಾರೆ, ಶಿವರಾಜ್ ಬಂದಿದ್ದಾರೆ. ಆ ರೀತಿಯ ಹಿಸ್ಟ್ರಿಯನ್ನ ನೀವೆಲ್ಲರೂ ಕ್ರಿಯೇಟ್ ಮಾಡಬೇಕು. ಕ್ರಿಯೇಟ್ ಮಾಡಬೇಕು ಅಂದ್ರೆ ಏನ್ ಮಾಡಬೇಕು? ಆ ರೀತಿ ಬಿಹೇವ್ ಮಾಡಬೇಕು. ಆ ರೀತಿ ಬಿಹೇವ್ ಮಾಡ್ಬೇಕಾದ್ರೆ ಏನ್ ಮಾಡಬೇಕು? ಸದಾ ಅಲರ್ಟ್ ಆಗಿರ್ಬೇಕು. ಸದಾ ಅಲರ್ಟ್ ಆಗಿರ್ಬೇಕು ಅಂದ್ರೆ ಅರ್ಥ, ನೀವು ನಮ್ಮಂಥವ್ರು ಯಾರಾದ್ರೂ ಒಂದ್ ನಾಲ್ಕು ಮಾತು ಹೇಳಿದ್ರೆ ಅದನ್ನ ಕೇಳಿಸ್ಕೋಬೇಕು, ಮಾಡಲ್ಲ. ಸೊ ನೀವೇನ್ ಮಾಡ್ಬೇಕು, ಈ ರೀತಿ ಬುಕ್ಗಳನ್ನ ಕೊಟ್ಟಾಗ ಕ್ಲೀನಾಗಿ ಇದನ್ನ ಬರೆದು ಇಟ್ಕೊಂಡಿರಿ. ನಾಳೆ ದಿನ ನೀವು ಕೆಲ್ಸಕ್ಕೆ ಸೇರ್ಕೊಂಡು ಒಳ್ಳೆಯ ಸ್ಥಾನಮಾನಕ್ಕೆ ಹೋದಾಗ ಇದನ್ನ ಓಪನ್ ಮಾಡಿ. ಈಗಲೂ ಅಷ್ಟೇ, ನೀವು 1ನೇ ಕ್ಲಾಸು 2ನೇ ಕ್ಲಾಸು ನರ್ಸರಿಯಲ್ಲಿ ಏನೋ ಬರ್ದಿರ್ತಾರಲ್ಲ, ತೆಗೆದು ನೋಡಿ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ನಿಮ್ಮ ಬಾಡಿಯಲ್ಲಿ ನಿಮಗೆ ಗೊತ್ತಿಲ್ಲದ ಹಾಗೆ ಒಂದು ಹ್ಯಾಪಿನೆಸ್ ಕ್ರಿಯೇಟ್ ಆಗುತ್ತೆ. ಹೌದಾ, ಇದು ನನ್ನ ಬುಕ್ಕ, ನಾನು ಬರ್ದಿದ್ನ ಅಂತೇಳಿ. ಹಾಗೆ ನಾಳೆ ನೀವು ದೊಡ್ಡವರಾದಾಗ, ನಾಳೆ ಒಳ್ಳೊಳ್ಳೆ ಪೋಸ್ಟ್ಗೆ ಹೋದಾಗ ಇವ್ರು ಕೊಟ್ಟಿರೋ ಬುಕ್ಸನ್ನ ಸುಮ್ಮನೆ ತೆಗೆದು ಗ್ಲಾನ್ಸ್ ಮಾಡಿದ್ರೆ, ನಾನು ಇಷ್ಟೆಲ್ಲ ಓದಿದ್ನಾ, ಇಂಥವರೆಲ್ಲ ನಮಗೆ ದಾನ ಮಾಡಿ ನಮ್ಮನ್ನು ಬೆಳೆಸಿದಾರ ಅಂತೇಳಿ ಒಂದು ಭಾವನೆ ಬರುತ್ತೆ. ಆ ಭಾವನೆ ಬಂದಾಗ ಅವರು ಈ ದೇಶದ ಸತ್ಪ್ರಜೆ ಆಗ್ತಾರೆ. ಡಾಕ್ಟ್ರೇಟ್ ಅನ್ನೋದು, PhD ಅಂದ್ರೆ ಡಾಕ್ಟ್ರೇಟ್. ಅದಾದ್ಮೇಲೆ ಕೆಲಸ ಜನ BBMP ಸದಸ್ಯರಲ್ಲಿ ಅದ್ಭುತವಾಗಿ ಜನಪರ ಕೆಲಸ ಮಾಡಿದಂಥವರಲ್ಲಿ ಶಿವರಾಜ್ ಅವರು ಕೂಡ ಒಬ್ರು. ಅಥವಾ ಪ್ರಾಮುಖ್ಯ ಅಲ್ವಾ? ಅಂದ್ರೆ ಅವರವರ ಕ್ಷೇತ್ರದಲ್ಲಿ ಅವರು ಒಂದು ಸಾಧನೆಯನ್ನು ಮಾಡಿದ್ದಾರೆ.
ಮತ್ತೆ ನಿಮ್ಮ ತಂದೆ ತಾಯಿ ನಿಮ್ಗೆ ಏನಕ್ಕೆ ಕಳಿಸ್ತಾರೆ? ನನ್ನ ಮಗಳು, ನನ್ನ ಮಗ ಬೆಳಿಗ್ಗೆ ತಿಂಡಿ ಮಾಡಿ, ಅಡುಗೆ ಮಾಡಿ, ನಿಮ್ಗೆಲ್ಲ ಡ್ರೆಸ್ ಎಲ್ಲ ರೆಡಿ ಮಾಡಿ ಇಟ್ಟಿಗೆ ಚೆನ್ನಾಗಿ ಓದ್ಬೇಕು ಅಂತ ಕಳಿಸ್ತಾರ ಇಲ್ವೋ? ನೀವು ತಲಕಾಡು ಚಿಕ್ಕರಂಗೇಗೌಡರ ಥರ ಆಗ್ಬೇಕೋ ಇಲ್ವೋ? ಭವ್ಯ ಮೇಡಮ್ ಥರ ಆಗ್ಬೇಕೋ ಇಲ್ವೋ? ಡಾಕ್ಟರ್ ಥರ ಆಗ್ಬೇಕೋ ಇಲ್ವೋ? ನಿಮ್ಮ ಮೇಷ್ಟ್ರ ಥರ ಆಗ್ಬೇಕೋ ಇಲ್ವೋ? ನನ್ನಾಗ ಆಗ್ಬೇಕು ಅನ್ನೋರು ಎಷ್ಟು ಜನ ಕೈ ಎತ್ತಿ? ಓ, ಪರವಾಗಿಲ್ಲ ಸರ್, ಮೆರಿಟ್ ಇದೆ, thank you. ಅಂದರೆ ಯಾಕೆ ಮಕ್ಕಳೇ ಅಂದರೆ, ನಾನು ಸಹ ಇಲ್ಲಿ ಡಾಕ್ಟರ್ ಹೇಳಿದಾಗೆ ಫಸ್ಟ್ ಟೈಮ್ ಕಮಲಾನಗರದಲ್ಲಿ ನಮ್ಮ ತಾಯಿಯವರು ಕಾರ್ಪೊರೇಟರ್ ಆಗಿದ್ರು 1996ರಲ್ಲಿ. ನಾನು ಆಗಿನ್ನೂ PUC ಮುಗಿಸಿದ್ದೆ. ಇಲ್ಲ ಗಂಗಾಧರೇಶ್ವರ ಶಾಲೆಯಲ್ಲಿ ನಾನು ಓದಂಥ ವಿದ್ಯಾರ್ಥಿ. ಹಾಗೆಲ್ಲ ಕಮಲಾನಗರ ಒಂದು ಇದರಲ್ಲಿ ಭಾಳ ಕಷ್ಟ ದಿನಗಳು. ಇಲ್ಲಿಗೆಲ್ಲ ಕುಡಿಯೋ ನೀರು ತರಬೇಕಾದ್ರೆ ಆ ದಿನಗಳಲ್ಲಿ ಭಾಳ ಕಷ್ಟ ಆಯಿತು. ಹಿರಿಯರೆಲ್ಲ ಇಲ್ಲಿದ್ದಾರೆ. ಪಿಳ್ಳಪ್ಪನಕಟ್ಟೆ ನಲವತ್ಕಂಡು ಬ್ರಿಡ್ಜಿಂದ ಕಮಲಾನಗರದಲ್ಲಿ ನೀರು ತರಬಂದು ಇಲ್ಲಿನ ಜನಕ್ಕೆ ಫಸ್ಟ್ ಟೈಮ್ ಕಾರ್ಪೊರೇಟರ್ ಆದಾಗ ನಮ್ಮ ತಾಯಿಯವ್ರ ಜೊತೆ ಓಡಾಡ್ಕೊಂಡು ಇದ್ಕೊಂಡು ನಾನು ಅವ್ರ ಜೊತೆ ಓಡಾಡ್ಕೊಂಡಿದ್ದೆ. ನನಗೆ ರಾಜಕೀಯ ಅಂದರೆ ಅಲರ್ಜಿ. ನಾನು ನಿಮ್ಮಾಗಿ ಚೆನ್ನಾಗಿ ಓದಿ ನಾನು LLB ಮಾಡಿ ಸರ್ಕಾರಿ ಸೇವೆಯಲ್ಲಿ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಆ ದಿನಗಳಲ್ಲಿ ಆಮೇಲೆ ಏನಾಯಿತು, ಜೊತೆಗೆ ಸುಮ್ಮನೆ ನಮ್ಮ ತಂದೆ ಅಮ್ಮನ ಜೊತೆ ಎಲ್ಲ ಫಂಕ್ಷನ್ಗೆ ಅಲ್ಲಿ ಇಲ್ಲಿ ಕರ್ಕೊಂಡು ಹೋಗೋದು ಬರೋ ಅಂದರೆ ಹಂಗೆ ಜೊತೆ ಕರ್ಕೊಂಡು ಓಡಾಡ್ಕೊಂಡು ಹಂಗೆ ಸೇವೆ ಮಾಡ್ಕೊಂಡು ಹಂಗೆ ಹಂಗೆ ಇಂಟ್ರೆಸ್ಟ್ ಬಂತು. ಅವ್ರ ಜೊತೆ 5 ವರ್ಷ ಆದಮೇಲೆ ನೆಕ್ಸ್ಟ್ ಜನನೇ ಇಲ್ಲ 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 ನೆಕ್ಸ್ಟ್ ನಿನ್ನ ಮಗನೇ ನಿಲ್ಲಿಸಿ ಅಂತ ಹೇಳ್ಬಿಟ್ರು. 2001ರಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಈ ಭಾಗದಲ್ಲಿ ಗೆದ್ದೆ. ಆಗ ನನಗೆ 24 ವರ್ಷ, ಎರಡನೇ ಅವಧಿ ಕಾರ್ಪೊರೇಟರ್ ಆಗಿ. ಇದಾದ್ಮೇಲೆ ರಿಸರ್ವೇಷನ್ ಬಂದು ಪಕ್ಕದ ವಾರ್ಡ್ಗೆ ಹೋದೆ, ಶಂಕರ ಮಠ ವಾರ್ಡಲ್ಲಿ. ಅಲ್ಲಿ ತಲಕಾಡು ಚಿಕ್ಕರಂಗೇಗೌಡರ ಮನೆ ನನಗೆ ಬರ್ತದೆ. ಅದಾದ್ಮೇಲೆ ಆ ಭಾಗದಲ್ಲಿ 2 ಬಾರಿ ಗೆದ್ದೆ. ಯಾಕಂದರೆ ಆಮೇಲೆ ನಾನು ಓದಂಥ ದಿನಗಳಲ್ಲಿ ನಮ್ಮ ತಂದೆಯವರು ಸಣ್ಣ ಹೋಟ್ಲ್ ಇಟ್ಕೊಂಡು ವ್ಯಾಪಾರ ಮಾಡ್ತಿದ್ರು. ಡಾಕ್ಟ್ರಿಗೆ ಮತ್ತು ಕೆಲವ್ರಿಗೆಲ್ಲ ಹಿರಿಯರಿಗೆ ಗೊತ್ತಿದೆ, ಸಣ್ಣ ಹೋಟ್ಲ್ ಇಟ್ಕೊಂಡು ವ್ಯಾಪಾರ ಮಾಡ್ತಿದ್ರು. ಅಲ್ಲಿ ನಮ್ಮನ್ನೆಲ್ಲ ಓದಿಸ್ಬೇಕಾದ್ರೆ ಆ ದಿನಗಳಲ್ಲಿ ವರ್ಷಕ್ಕೆ 100 ರೂಪಾಯಿ 150 ರೂಪಾಯಿ ಫೀಸ್ ಕಟ್ಟೋದು ಆ ದಿನಗಳಲ್ಲಿ ಕಷ್ಟ ಆಯಿತು. ಯಾಕಂದ್ರೆ ಇವತ್ತು ಕಾಲವಾಗಿ 4 ವರ್ಷ ಆಯಿತು. ಇವತ್ತೆಲ್ಲ ನಾನು ಈ ಸ್ಥಾನಕ್ಕೆ ಬರಬೇಕಾದ್ರೆ ಕಾರಣ ಯಾರು? ತಂದೆ ತಾಯಿ ಅಲ್ವಾ? ಮತ್ತೆ ಜೊತೆಗೆ ವಿದ್ಯೆ ಕೊಟ್ಟಂತ ಗುರು ಅವ್ರನ್ನ ಮರಿಬಾರ್ದು ಅಲ್ವಾ? ಆ ನಿಟ್ಟಿನಲ್ಲಿ ಮಹದೇವಪ್ಪ ಪ್ರತಿಷ್ಠಾನ ಅಂತ ಮಾಡಿ ಇವತ್ತು 2 ವಾರ್ಡಲ್ಲೂ ಸಹ ಸುಮಾರು 20,000 ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕವನ್ನ ಪ್ರತಿ ದಿವಸ ಸುಮಾರು 10 ದಿನಗಳ ಕಾಲ ನಿರಂತರವಾಗಿ 4-5 ಶಾಲೆಗಳಿಗೆ ಪ್ರತಿ ದಿವಸ ಇರುತ್ತೆ. ಇವತ್ತು ದೊಡ್ಡ ಸ್ಟ್ರೆಂತ್ ಜಾಸ್ತಿ ಇರೋದ್ರಿಂದ ಇವತ್ತು ಒಂದು ಶಾಲೆ ಇಟ್ಕೊಂಡಿದ್ದೀವಿ. ಪ್ರತಿ ದಿವಸ 4-5 ಶಾಲೆಗೆ ನೇರವಾಗಿ ಹೋಗಿ ಆ ಪುಸ್ತಕವನ್ನ ಕೊಡ್ತಕ್ಕಂಥ ಕೆಲಸವನ್ನ ಈ ಥರ ಸಂವಾದ ಮಾಡಿ ನೇರವಾಗಿ ಕೊಡ್ತೀವಿ. ಸುಮ್ಮನೆ ಹೋಗ್ಬಿಟ್ಟು ಗುಂಪಲ್ಲಿ ಹೋಗ್ಬಿಟ್ಟು ಹಂಗೆ ಕೊಟ್ಬಿಟ್ಟು ಬರಲ್ಲ. ಮಕ್ಕಳಿಗೆ ಇರ್ತಕ್ಕಂಥ ಜ್ಞಾನ ಭಂಡಾರವನ್ನ, ಬಂದಿರತಕ್ಕಂಥ ಅತಿಥಿಗಳನ್ನ, ವಿಚಾರವನ್ನ ನಿಮ್ಗೆ ಮನವರಿಕೆ ಮಾಡ್ಕೊಡ್ಬೇಕಲ್ಲ. ಅವರಿಬ್ಬರು ಮಾತಾಡಿದ ಇಷ್ಟ ಆಯ್ತಾ ಇಲ್ವೋ? ಡಾಕ್ಟರ್ ಮಾತಾಡಿದ ಇಷ್ಟ ಆಯ್ತಾ ಇಲ್ವೋ? ಖಂಡಿತವಾಗ್ಲೂ ನೀವೆಲ್ಲರೂ ಹಾಗೆ ಆ ಥರ ಆಗ್ಬೇಕು ಅಲ್ವಾ? ಚಿತ್ರರಂಗದ ನಿಮಗೆ ನಟ ಯಾರಿಷ್ಟ? ಪುನೀತ್. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ, ಹೊಸ ಬೆಳಕೊಂದು ಹೊಸಲಿಗೆ ಬಂದು ಬೆಳಗಿದ ಮನೆಯ ಮನಗಳ ಇಂದು ಆರಾಧಿಸು ಆಡಿಸಿಯೇ ನೋಡು ಬೀಳಿಸಿಯೇ ನೋಡು ಎಂದು ಸೋಲದು.
ಟಿಂಗ್ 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 ಬೊಂಬೆ ಹೇಳುತ್ತೈತೆ.
ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಆಡಳಿತ ಪಕ್ಷದ ಮಾಜಿ ನಾಯಕರಾಗಿದ್ದಂಥ ನಮ್ಮೆಲ್ಲರ ಹೆಮ್ಮೆಯ ಸಮಾಜ ಸೇವಕರು ಆದಂಥ ಸನ್ಮಾನ್ಯ ಶ್ರೀ ಎಂ ಶಿವರಾಜ್ರವರು ಅವರ ತಂದೆ ಹೆಸರಿನಲ್ಲಿ ಮಹದೇವಪ್ಪ ಚಾರಿಟಬಲ್ ಟ್ರಸ್ಟ್ ಹೆಸರಿನಲ್ಲಿ ಶಾಲಾ ಮಕ್ಕಳಿಗೆ ಈ ಬಡಾವಣೆ ಎಲ್ಲ ಬಹುತೇಕ ಎಲ್ಲ ಸರ್ಕಾರಿ ಶಾಲೆಯ ಶಾಲಾ ಮಕ್ಕಳಿಗೆ, ಕಾಲೇಜಿನ ಮಕ್ಕಳಿಗೆ ಉಚಿತವಾಗಿ ನೋಟ್ ಪುಸ್ತಕಗಳನ್ನು ವಿತರಣೆ ಮಾಡುವಂಥ ಕೆಲಸವನ್ನು ಕಳೆದ ಹಲವಾರು ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದಾರೆ. ಅದೇ ಪರಂಪರೆಯನ್ನು ಈಗಲೂ ಮುಂದುವರ್ಸ್ಕೊಂಡು ಹೋಗಿದ್ದಾರೆ. ಇವತ್ತು ಕೂಡ ಈ ಸಾವಿರಾರು ಮಕ್ಕಳಿಗೆ ಅವರು ಉಚಿತವಾಗಿ ಪುಸ್ತಕಗಳನ್ನು ಕೊಟ್ಟಿದ್ದಾರೆ. ಎಲ್ಲ ದಾನಗಳಿಗಿಂತ ವಿದ್ಯಾದಾನ ಶ್ರೇಷ್ಠ ಅಂತ ನಮ್ಮ ಹಿರಿಯರು ಹೇಳಿದ್ದಾರೆ. ಆ ಒಂದು ಕಾರ್ಯವನ್ನು ಮಾಡ್ತಿರುವಂಥ ಶಿವರಾಜ್ ಅವ್ರಿಗೆ ಒಳ್ಳೆಯದಾಗಲಿ ಮತ್ತು ಮಕ್ಕಳೆಲ್ಲ ಚೆನ್ನಾಗಿ ಓದಲಿ ಅಂತೇಳಿ ಹಾರೈಸ್ತೀನಿ.
ಇದುವರೆಗೂ ಎಲ್ಲಾ ಶಾಲೆಗಳಿಗೂ ತಾವು ವಿಸಿಟ್ ಮಾಡಿರ್ತೀರಾ. ಖಾಸಗಿ ಶಾಲೆಯಲ್ಲಿ ಓದಿದ ವಿದ್ಯಾರ್ಥಿಗಳು ಮಾತ್ರ ಟ್ಯಾಲೆಂಟ್ ಜಾಸ್ತಿ ಇರುತ್ತೆ, ಬುದ್ಧಿವಂತರಿರ್ತಾರೆ ಅನ್ನೋ ಮಾತಿರುತ್ತೆ. ಇವತ್ತು ಸರ್ಕಾರಿ ಶಾಲೆ ವಿದ್ಯಾರ್ಥಿಗಳು ನೋಡಿ ಏನನ್ನಿಸುತ್ತೆ?
ಅಲ್ಲ, ಈಗ ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಸೌಲಭ್ಯಗಳಿರಲ್ಲ. ಆ ರೀತಿಯ ಸೌಲಭ್ಯವನ್ನು ಶಿವರಾಜ್ ಅವರು ಇವತ್ತು ಒದಗಿಸ್ತಾ ಇದ್ದಾರಲ್ಲ, ಅದು ಭಾಳ ಮುಖ್ಯ. ಸೊ ಹೀಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ನಾವು ನಮ್ಮ ಈ ಸರ್ಕಾರಿ ಶಾಲಾ ಮಕ್ಕಳಿಂದನೂ ಕೂಡ ಒಳ್ಳೆಯ ಫಲಿತಾಂಶವನ್ನು ನಿರೀಕ್ಷೆ ಮಾಡ್ಬೋದು.
ನಮ್ಮನ್ನು ಎಲ್ಲ ಕಷ್ಟಗಳಿಂದ ಅಥವಾ ಅಜ್ಞಾನದಿಂದ ಹೊರಗೆ ತೆಗೆಯುವುದು ವಿದ್ಯೆ. ವಿದ್ಯೆಯನ್ನು ನಾವು ಪಡ್ಕೊಂಡ್ಬಿಟ್ರೆ ವಿದ್ಯಾಧನಂ ಸರ್ವಧನ ಪ್ರಧಾನಂ, ಎಲ್ಲದಕ್ಕಿಂತಲೂ ವಿಶಿಷ್ಟವಾದದ್ದು, ವಿಶೇಷವಾದದ್ದು ವಿದ್ಯಾದಾನ. ವಿದ್ಯಾದಾನಕ್ಕೆ ಸಹಾಯ ಮಾಡಿದವರನ್ನು ನಾವು ಸ್ಮರಿಸ್ತಾ, ಇದೇ ಥರ ಇನ್ನಷ್ಟು ಸ್ಕೂಲ್ಗಳಲ್ಲಿ ಅವರು ಕೊಡುವ ಹಾಗಾಗಲಿ ಅಂತ ಬಯಸ್ತಾ ನಾವು ವಿರಮಿಸುವ ಅಂತ ನನ್ನ ಅಭಿಪ್ರಾಯ. ಅವರು ಮಾತ್ರ ಅಲ್ಲ, ಅವರ ತಂದೆಯವರು ಇದೇ ಥರ ಸಣ್ಣ ಪ್ರಮಾಣದಲ್ಲಿ ಆಗಿನ ಅವರ ಶಕ್ತಿಯ ಉಪಯೋಗದಿಂದ ಮಾಡ್ತಾಯಿದ್ರು. ಆ ತನ್ನಲ್ಲಿರುವುದನ್ನು ತಾನೇ ಇಟ್ಟುಕೊಳ್ಳದೆ ಒಂದಷ್ಟು ಹಂಚಿಕೊಳ್ಳುವ ದೊಡ್ಡ ಮನೋಭಾವ ನನಗಂತೂ ತುಂಬ ಖುಷಿಯಾಗಿದೆ. ಇದು ಹೀಗೆ ಪರಂಪರೆಯಲ್ಲಿ ಬೆಳೆಯಲಿ ಅಂತ ಆಶಿಸ್ತಾ, ಸಮಾಜದಲ್ಲಿ ಅವರಿಗೂ ಒಂದು ಒಳ್ಳೆಯ ಸ್ಥಾನ ಸಿಗಲಿ ಅಂತ ಬಯಸ್ತಾ ಮಾತು ಮುಗಿಸ್ತೇನೆ.
ಪ್ರತಿ ವರ್ಷದಿಂದ ಈ ವರ್ಷವೂ ಸಹ ಮಹದೇವಪ್ಪ ಪ್ರತಿಷ್ಠಾನದಿಂದ ಸುಮಾರು ಈ ಎರಡು ಶಂಕರಮಠ ಮತ್ತು ಶಕ್ತಿ ಗಣಪತಿ ನಗರ ವಾರ್ಡ್ಗಳ ಶಾಲಾ ಮಕ್ಕಳಿಗೆ ಇವತ್ತು ಒಂದು 15ರಿಂದ 20 ಸಾವಿರ ಮಕ್ಕಳಿಗೆ ನೋಟ್ ಪುಸ್ತಕವನ್ನು ವಿತರಣೆ ಮಾಡ್ತಾಯಿದ್ದೇವೆ. ಈ ಸಾಲಿನಲ್ಲೂ ಸಹ ಇವತ್ತು BBMPಯ ಹೈಸ್ಕೂಲ್ ಮತ್ತು ಕಾಲೇಜು ವಿದ್ಯಾರ್ಥಿಗಳಿಗೆ ಇವತ್ತು ವಿತರಣೆಯನ್ನು ಮಾಡ್ತಾಯಿದೆ. ಮಕ್ಕಳಲ್ಲಿ ಇವತ್ತು ನೋಡಿ ಸುಮಾರು 1 ಗಂಟೆಗಳ ಕಾಲ ಕಾರ್ಯಕ್ರಮ ನಡೀತು. ಚೆನ್ನಾಗಿ ನಮ್ಮ ಬಂದಿರತಕ್ಕಂಥ ಅತಿಥಿಗಳು ಮತ್ತು ಎಲ್ಲರೂ ಸಹ ಚೆನ್ನಾಗಿ ಮಾತಾಡೋರು. ಮಕ್ಕಳಲ್ಲಿ ಅವರಲ್ಲಿ ಪ್ರತಿಭೆ ಇದೆ. ಆ ಪ್ರತಿಭೆಯನ್ನು ಹೊರತರ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಇಂಥ ಒಂದು ವೇದಿಕೆ ಮುಖಾಂತರ ಮತ್ತು ಮಕ್ಕಳನ್ನ ಈ ಒಂದು ಹೆಚ್ಚಿನದಾಗಿ ವಿದ್ಯಾಭ್ಯಾಸ ತೊಡಗಿಸ್ಕೊಂಡು ಅವ್ರಿಗೆ ವಿಶೇಷವಾಗಿ ಅವರ ತಂದೆ ತಾಯಿಗೆ ಭಾಳ ನಿರೀಕ್ಷೆ ಇಟ್ಕೊಂಡಿರ್ತಾರೆ. ನನ್ನ ಮಗ ನನ್ನ ಮಗಳು ಚೆನ್ನಾಗಿ ಓದಲಿ, ಒಳ್ಳೆ ಹಂತಕ್ಕೆ ತಲುಪಲಿ ಅಂತಕ್ಕಂಥ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳು ಸಹ ಅವರ ಆಸೆಯನ್ನು ಮತ್ತು ಅವರ ಹುಸಿಯನ್ನು ನಿರೀಕ್ಷೆ ಕೂಡ ವೈಫಲ್ಯ ಆಗದಲ್ಲೇ ಒಳ್ಳೆ ಫಲಿತಾಂಶವನ್ನು ತೆಗೆದು ನೀವು ಉನ್ನತ ಹುದ್ದೆಗೆ ಏರೋದಕ್ಕೆ ಒಂದು ಅವಕಾಶ ಇದೆ. ಮತ್ತು ಆ ನಿಟ್ಟಿನಲ್ಲಿ ಇವತ್ತು ಪ್ರತಿ ವರ್ಷವೂ ಸಹ ಇಂಥ ಒಂದು ನಿರಂತರವಾಗಿ ನಮ್ಮ ಪ್ರತಿಷ್ಠಾನದ ಮೂಲಕ ಪುಸ್ತಕ ವಿತರಣೆ ಕಾರ್ಯಕ್ರಮ ನಡೀತಾ ಇದೆ. ಇವತ್ತು ಕಾರ್ಯಕ್ರಮಕ್ಕೆ ನಮ್ಮ ತಲಕಾಡು ಚಿಕ್ಕರಂಗೇಗೌಡರು, ಭವ್ಯ ನರಸಿಂಹಮೂರ್ತಿಯವರು, ಮತ್ತು ಡಾಕ್ಟರ್ ನಿರಂಜನ್ ಅವರು, ಸುಮಾ ಪ್ರಶಾಂತ್ ಅವರು, ನಾರಾಯಣಪ್ಪನವರು, ಮತ್ತು ನಮ್ಮ ಗ್ಯಾರಂಟಿ ಯೋಜನೆಯ ಉಪಾಧ್ಯಕ್ಷರು, ಮತ್ತು ಜನಾರ್ದನ್ ಅವರು, ಮತ್ತು ಮುಕುಂದ್ ಅವರು, ನಟರಾಜ್ ಅವರು, ಮತ್ತು ಎಲ್ಲ ನಮ್ಮ ಕಾರ್ಯಕರ್ತರು ವಾಲಂಟ್ರಿಯಾಗಿ ಇವತ್ತು ಈ ಒಂದು ಪ್ರತಿಷ್ಠಾನದ ಜೊತೆ ಕೈ ಜೋಡಿಸಿ ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೆ ಕೈ ಜೋಡಿಸ್ತಾ ಇದ್ದಾರೆ. ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ಸರ್, ವಿದ್ಯಾರ್ಥಿಗಳಿಗೆ ಒಂದು 20 ದಿನದಿಂದ ಸತತ ಇದು ಮಹದೇವಪ್ಪ ಪ್ರತಿಷ್ಠಾಪನಾ ಟ್ರಸ್ಟಿಂದ ಇವತ್ತು ಕೊಡ್ತಾವ್ರೆ. ಮಕ್ಕಳು, ಎಲ್ಲ ಮಕ್ಕಳಿಗೂ ಈ ಭಾಗದಲ್ಲಿ ಇರುವಂಥ ಎಲ್ಲ ಸ್ಕೂಲ್ಗಳು ಆಯ್ಕೆ ಮಾಡ್ಕೊಂಡು ಕೊಡ್ತಾವ್ರೆ. ಭಗವಂತ ಶಿವರಾಜ್ ಅವ್ರಿಗೆ ಒಳ್ಳೇದು ಮಾಡಲಿ, ಆಯುಷ್ಯ ಆರೋಗ್ಯ ಕೊಡಲಿ. ಮಕ್ಕಳು ವಿದ್ಯೆ ಅಂದರೆ ಒಂದು ಮಹಾ ಭಾಗ್ಯ. ಆ ವಿದ್ಯೆ ಕಲೀಲಿ ಅಂತ ಈ ಪ್ರತಿಷ್ಠಾಪನಾ ಟ್ರಸ್ಟಿಂದ ಕೊಡ್ತಾವ್ರೆ. ಎಲ್ಲರಿಗೂ ಒಳ್ಳೇದಾಗಲಿ.
ಶಂಕರಮಠ ಶಕ್ತಿ ಗಣಪತಿ ನಗರ ವಾರ್ಡಲ್ಲಿ ಸುಮಾರು 15-20 ವರ್ಷಗಳಿಂದ ಈ ಪುಸ್ತಕ ವಿತರಣಾ ಕಾರ್ಯಕ್ರಮವನ್ನು ಮಹದೇವಪ್ಪ ಪ್ರತಿಷ್ಠಾನ ಸಮಿತಿಯಿಂದ ಇತ್ತೀಚಿನ 2 ವರ್ಷದಿಂದ ಮಹದೇವಪ್ಪ ಪ್ರತಿಷ್ಠಾನ ಸಮಿತಿಯಿಂದ ಮಾಡ್ತಿದ್ದಾರೆ. ಅದಕ್ಕಿಂತ ಮುಂಚೆಯಿಂದನೂ ಅವರು ಕಾರ್ಪೊರೇಟರ್ ಆದೇತಾವಿಂದನೂ ಈ ಸಮಿತಿಗಳಲ್ಲಿ ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಇಲ್ಲಿ ಮಕ್ಕಳ ಶಿಕ್ಷಣ ಪ್ರೇಮಿ ಚಿಕ್ಕಂದಿರಿಂದನೂ ಅವರು ಶಿಕ್ಷಣದ ಬಗ್ಗೆ ಮಕ್ಕಳುಗಳಿಗೆ ಹೆಚ್ಚಿನ ಒತ್ತು, ಕಲಾ ತಂಡಗಳಿರ್ಬೋದು, ರಂಗಕರ್ಮಿಗಳನ್ನ ಕರೆಸುವಂಥದ್ದು, ಮಕ್ಕಳುಗಳಿಗೆ ತಿಳಿ ಹೇಳುವಂಥದ್ದು. ಭವ್ಯ ನರಸಿಂಹಮೂರ್ತಿಯವರು ಬಂದು ಸುಮಾರು 1 ಗಂಟೆಗಳ ಕಾಲ ನೀರ್ಗಳವಾಗಿ ಮಕ್ಕಳುಗಳಿಗೆ ನೀವು ಯಾವ ಥರ ಇರಬೇಕು, ಹೆಣ್ಣು ಮಕ್ಕಳುಗಳಿಗೆ ಶಕ್ತಿ ತುಂಬುವಂಥ ಕಾರ್ಯವನ್ನು ಮಾಡಿದ್ರು. ಚಿಕ್ಕರಂಗೇಗೌಡರು ಇತಿಹಾಸನ ಯಾವ ಥರ ಮಕ್ಕಳುಗಳು ತಿಳ್ಕೊಂಡು ನಾಳೆ ದಿನ ನಿಮಗೆ ಇದ್ರ ಬಗ್ಗೆ ಮಾತಾಡೋದನ್ನು ಹೇಳಿದ್ರು. ಆ ದೃಷ್ಟಿಯಿಂದ ಇದು ತುಂಬ ಮಕ್ಕಳುಗಳಿಗೆ ಬೇಕಾದಂಥ ವಿಚಾರ. ಇದನ್ನು ನಮ್ಮ ವಾರ್ಡ್ಗಳಲ್ಲಿ ಮಾಡೋದ್ರಿಂದ ಇನ್ನೂ ಹೆಚ್ಚಿನ ವಿದ್ಯಾರ್ಥಿಗಳಿಗೆ ಇದರಿಂದ ಉಪಯೋಗ ಆಗ್ತದೆ ಅಂತ ಈ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ. ಆದರೆ ನಮ್ಮ ಬ್ಲಾಕ್ ವತಿಯಿಂದ ನಮ್ಮ ಕಾರ್ಯಕರ್ತರುಗಳಿರ್ಬೋದು, ನಮ್ಮ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದಂಥ ಉಪಾಧ್ಯಕ್ಷರಾದಂಥ ನಮ್ಮ ಜನಾರ್ದನ್ ಅವರು ಈ ಕಾರ್ಯಕ್ರಮಕ್ಕೆ ಬಂದು ತುಂಬ ಕೈ ಜೋಡಿಸಿದ್ದಾರೆ. ಅವ್ರಿಗೂ ಈ ಥರದಲ್ಲಿ ಕಾರ್ಯಕ್ರಮಕ್ಕೆ ಬಂದಂಥ ನಮ್ಮ ಕಾರ್ಯಕರ್ತರುಗಳಿಗೆ ಎಲ್ಲರಿಗೂ ಅಭಿನಂದನೆಗಳನ್ನು ಸೇರೋದಕ್ಕೆ ಇಷ್ಟಪಡ್ತೀನಿ.
ವತಿಯಿಂದ ಎಂ ಶಿವರಾಜಣ್ಣವರ ನೇತೃತ್ವದಲ್ಲಿ ನಾವು ಇವತ್ತು ಕಮಲಾನಗರದ ಸರ್ಕಾರಿ ಶಾಲೆಯಲ್ಲಿ ಪುಸ್ತಕ ವಿತರಣೆ ಮಾಡ್ದೋ. ಅವರು ಪ್ರತಿ ಒಂದು ಸುಮಾರು ಒಂದು 15 ವರ್ಷದಿಂದ ಮಾಡ್ತಾಯಿದ್ದಾರೆ. ನಾವು ಜೊತೇಲಿ ಮಾಡ್ತಾಯಿದ್ದೀವಿ. ನಮಗೆಲ್ಲರಿಗೂ ಖುಷಿ ಮತ್ತು ಹೆಮ್ಮೆಯ ವಿಷಯ. ಮತ್ತು ಹಣ ಮತ್ತು ಅಧಿಕಾರ ಒಳ್ಳೆಯ ಜನರ ಕೈಲಿ ಸಿಕ್ಕಿದ್ರೆ 4 ಜನಕ್ಕೆ ಯೂಸ್ ಆಗುತ್ತೆ, 10 ಜನಕ್ಕೆ ಯೂಸ್ ಆಗುತ್ತೆ ಅನ್ನೋದಕ್ಕೆ ಉತ್ತಮ ಉದಾಹರಣೆ ನಮ್ಮ ಶಿವರಾಜಣ್ಣವರು. ಅವ್ರಿಗೆ ಇನ್ನೂ ಹೆಚ್ಚಿನ ಅಧಿಕಾರ ಮತ್ತು ಆಯುಷ್ ಕೊಡಲಿ ಅಂತ ಕೇಳ್ಕೊಳ್ತಾ ಇದ್ದೀವಿ.
ಮಹದೇವಪ್ಪ ಪ್ರತಿಷ್ಠಾನದಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಪುಸ್ತಕ ವಿತರಣೆ ಕಾರ್ಯಕ್ರಮ ಮತ್ತು ಮಕ್ಕಳಿಗೆ ಒಂದು ಹಿತವಚನ ಹೇಳೋದ್ರ ಮುಖಾಂತರ ಶಿವರಾಜ್ ಅವರು ಉತ್ತಮವಾದ ಕೆಲಸ ಮಾಡಿದ್ದಾರೆ. ಮುಂದೆ ಶಿವರಾಜ್ ಅವರಿಗೆ ಒಳ್ಳೆಯ ಭವಿಷ್ಯ ಇದೆ. ಹಾಗೆ ಮುಂದಿನ ದಿನಗಳಲ್ಲಿ ನಮ್ಮ ಶಿವರಾಜ್ ಅವರು ಈ ಒಂದು ಭಾಗದಿಂದ ಗೆದ್ದು ಒಂದು BBMPಯಿಂದ ಮೇಯರ್ ಆಗಲಿ ಅಂತ ಈ ಮೂಲಕ ನಾನು ಆಶಿಸ್ತೇನೆ. ನಾರಾಯಣಪ್ಪ, ಬ್ಲಾಕ್ ಪ್ರೆಸಿಡೆಂಟು, ಹಿಂದುಳಿದ ವಿಭಾಗ, ಶಕ್ತಿ ಗಣಪತಿ ನಗರ. ಧನ್ಯವಾದಗಳು.